ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಹೋಗ್ತಾ ಇದ್ದೀವಿ Jurassic Park of India, ಅದುವೇ ಬಾಲಾಸೂರ್. ಜುರಾಸಿಕ್ ಪಾರ್ಕ್ ಅಂದಿದ ತಕ್ಷಣ ನಮ್ಗೆ ನೆನಪಾಗೋದೇ ಡೈನೋಸರಸ್. ಹೌದು, ಇದುವೇ ಆ ಡೈನೋಸರ್ ಪಾರ್ಕ್. ನಾವಿವತ್ತಿದ್ದೀವಿ ಬಾಲಾಸೂರ್ನ ಡೈನೋಸರ್ ಪಾರ್ಕಲ್ಲಿ. ನಾವು ಎಂಟ್ರಿ ಆಗಿದ ತಕ್ಷಣ ದೊಡ್ಡದೊಂದು ಡೈನೋಸರ್ ನಮಗೆ welcome ಮಾಡುತ್ತೆ. ಅದುವೇ ಈ ಡೈನೋಸರ್. ನೋಡಿ ಯಾವ ಥರ ಕಾಣ್ತಿದೆ ಅಂತ ನೋಡಿ. ಇದೇ ಎಂಟ್ರಿ ಗೇಟು. ಹಾಗಾದರೆ ಬನ್ನಿ ಎಂಟ್ರಿ ಆಗೋಣ. ಎಂಟ್ರಿ ಫ್ರೀ ಇರಲ್ಲ, ಚಿಕ್ಕ ಮಕ್ಕಳಿಗೆ 30 ರೂಪಾಯಿ, ದೊಡ್ಡವ್ರಿಗೆ 80 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದು ಇನ್ಕ್ಲೂಡೆಡ್. ಈ ಥರ VR ಬಾಕ್ಸಲ್ಲಿ ನಾವು 3D movie ಥರ ತೋರಿಸ್ತಿರ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ ಎಫೆಕ್ಟು, ನೀವು ನೋಡ್ಬೋದು. ನೋಡಿ ಅದನ್ನು ಯಾವ ಥರ ಇರುತ್ತೆ ಅಂತ ನೀವೇ ಫೀಲ್ ಮಾಡಿದ್ರೇ ಚೆನ್ನಾಗಿ ಕಾಣಿಸೋದು. ಅದಾದಮೇಲೆ ಈ ಥರ 3D movie ಇರುತ್ತೆ, ಆ ಮೂವಿನೂ ಫೀಲ್ ಇರುತ್ತೆ, ಒಂಥರ ಚೇರೆಲ್ಲ ಶೇಕ್ ಆಗ್ತಾ ಇರುತ್ತೆ. ಆಗಿದ ತಕ್ಷಣ ಅಲ್ಲಿ ಚಿಕ್ಕ ಚಿಕ್ಕ ಡೈನೋಸರ್ಗಳಿಂದ ಅವ್ನು ಮಾತಾಡಿಸ್ಬೇಕಾದ್ರೆ ಯಾವುದೋ ಒಂದು ಡೈನೋಸರ್ ಡಲ್ ಆಗಿತ್ತು ಅನಿಸ್ತು. ಅದಕ್ಕೋಸ್ಕರ ಅದರ ಮೇಲೆ ಒಂದ್ಸಲಿ ಕೆಳಗಡೆ ಒಂದ್ಸಲಿ ತಲೆ ಸವರಿ ಸಮಾಧಾನ ಮಾಡಿ ನಮ್ಮ ಪೂರ್ವಜರ ನೆನೆಸ್ಕೊಂಡು ಒಂದು ಫೋಸ್ ಕೊಟ್ಟು ಅಲ್ಲಿಂದ ಹೊರಡ್ಬೇಕಾದ್ರೆ ಒಂದು ಡೈನೋಸರು ಹೋಗ್ಬೇಡಿ ಹೋಗ್ಬೇಡಿ ಅಂತ ಕಿರ್ಚ್ತಾ ಇತ್ತು. ಅದು ಯಾವ ಥರ ಕಿರ್ಚ್ತಾ ಇತ್ತು ಅಂತ ನೀವೇ ಕೇಳಿಸ್ಕೊಳ್ಳಿ. ನೋಡಿದ್ರಲ್ಲ ಯಾವ ಥರ ಕಿರ್ಚ್ತಾ ಇತ್ತು ಅಂತ, ಹೋಗ್ಬೇಡಿ ಹೋಗ್ಬೇಡಿ ಅಂತ. ಆದರೂ ನಾವು ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಗಡೆ ಬಂದ್ವಿ. ಅಲ್ಲೊಂದು ಚಿಕ್ಕ ಡೈನೋಸರ್ ಇತ್ತು, ಅದ್ರ ಮೇಲೆ ಸವಾರಿ ಮಾಡೋಣ ಅಂತ ನಾನು ಕೂತ್ಕೊಂಡು ಸವಾರಿ ಮಾಡ್ತಿರಬೇಕಾದ್ರೆ ಅದು ಒಂದ್ಸಲಿ ನನ್ನ ಮುಂದಕ್ಕೆ ನೋಡಿ ಯಾವ ಥರ ಮುಂದಕ್ಕೆ ಮುಗಿಸ್ಬಿಡ್ತು. నా ಫ್ರೆಂಡ್ ಅದ್ರ ಮೂತಿ ಹಿಡ್ಕೊಂಡು ಮುಂದೆ ಎಳಿತಿದ್ದ. ಆದರೂ ಒಳ್ಳೆ ಫೀಲು, ಚೆನ್ನಾಗಿತ್ತು ಡೈನೋಸರ್ ಸವಾರಿ. ತಕ್ಷಣ ಅಲ್ಲೇ 500 ಮೀಟರ್ಸ್ ದೂರದಲ್ಲಿ ಡೈನೋಸರ್ ಫಾಸಿಲ್ ಪಾರ್ಕ್ ಇದೆ ಅಂತ ಹೇಳಿದ್ರು. ಅಲ್ಲಿ ಡೈನೋಸರ್ ಮೂಳೆ ಮೊಟ್ಟೆಗಳೆಲ್ಲ ಅಲ್ಲೇ ಸಿಕ್ಕಿದ್ದಂತೆ. ನಾವು ಮೂಳೆಗಳು ನೋಡೋಣ ಯಾವ ಥರ ಇರುತ್ತೆ ಅಂತ ಹೋದ್ರೆ ಅಲ್ಲಿ ಮೂಳೆಗಳೇ ಕಾಣಿಸಿಲ್ಲ ನಮಗಂತೂ. ಒಟ್ನಲ್ಲಿ ಕೇಜ್ಗಳೆಲ್ಲ ಹಾಕಿದ್ರು ಅದೇ ಮೂಳೆಗಳಂತೆ. ನಿಮ್ಗೇನಾದರೂ ಕಾಣಿಸಿದ್ರೆ ಕಮೆಂಟ್ ಮಾಡಿ ಈ ಸಲ ಹೋದಾಗ. ನಮ್ಮ ಪಯಣ ನಮ್ಮ ಮನೆಯ ಕಡೆಗೆ. ನೋಡಿದ್ರಲ್ಲ, ನಿಮ್ಗೇನಾದರೂ ಡೈನೋಸರ್ಸ್ ಯಾವ ಥರ ಇತ್ತು ಅಂತ ಫೀಲ್ ಮಾಡಬೇಕು ಅಂತ ಏನಾದರೂ ಇದ್ದರೆ ಇಲ್ಲಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ಶುಭರಾತ್ರಿ.